ಇನ್ನೊಂದು 18 ವರ್ಷ ಲಾಯಲ್ ಆಗಿದ್ರಲ್ಲ RCB fans, ನಿಮ್ಮ ಒಂದು ತಪ್ಪಿನ ಪೋಸ್ಟಿಂದ 11 ಜನ ಬಲಿಯಾದ್ರು. ಬಲಿ ಆದ ನಂತರ ನೀವ್ ಹೆಂಗ್ ನಡ್ಕೊಂಡ್ರಿ?
ಓಕೆ.
ಅಷ್ಟು 11 ಜನ ಸತ್ತೋದ್ಮೇಲೂ ನೀವು ಚಿನ್ನಸ್ವಾಮಿ ಸ್ಟೇಡಿಯಂ ಹೋಗಿ ಕಾರ್ಯಕ್ರಮ ಮಾಡ್ತೀರಾ ಅಂತಂದ್ರೆ ಏನರ್ಥ?
ಇಲ್ಲ. ಇಲ್ಲ, ಇಲ್ಲ, ಹೇಳ್ತೀನಿ ನಾನು, ಅದಕ್ಕೆ ಉತ್ತರ ಕೊಡ್ತೀನಿ. ಅದಕ್ಕೆ ಉತ್ತರ ಕೊಡ್ತೀನಿ.
ಲಾಯಲ್ ಅಭಿಮಾನಿಗಳಿಗೆ ನೀವು ಕೊಟ್ಟಿದ್ದೇನು?
ಅದಕ್ಕೆ ನಾನು ಉತ್ತರ ಕೊಡ್ತೀನಿ. ಏನಂದ್ರೆ, ಒಂದು ಈ ವರ್ಲ್ಡಲ್ಲಿ ಫೇಮಸ್ ಕ್ರಿಕೆಟ್ ಟೀಮ್ ಇರ್ಬೋದು, ಫುಟ್ಬಾಲ್ ಟೀಮ್ ಫೇಮಸ್ ಆಗಿರ್ಬೋದು, ಅವ್ರ ಟೀಮ್ಗಳು ಫೇಮಸ್ ಆಗೋ ಕಾರಣ ಅವುಗಳ ಆಟ, ಅವುಗಳ ಕಪ್ಪೆತ್ತಿರೋ ರೀತಿ ಮೇಲೆ ಫೇಮಸ್ ಆಗಿದೆ. ಆದರೆ RCB team ಅನ್ನೋದು ಫೇಮಸ್ ಆಗೋದ ಕಾರಣ ಅಭಿಮಾನಿಗಳು. ಅಭಿಮಾನಿಗಳಿಂದನೇ RCB
ಸಾಯಿಸಿದ್ರಲ್ಲ,
ಆಯ್ತು ಸರ್, ಈಗ
team.
ಸಾಯಿಸ್ಬಿಟ್ರಲ್ಲ.
ಲಾಯಲ್ ಅಭಿಮಾನಿಗಳನ್ನ ಸಾಯಿಸಿದ್ರಲ್ಲ.
ಅಭಿಮಾನಿಗಳಲ್ವಾ? ನಾನು ಒಂದೇ ಒಂದು ಪಾಯಿಂಟ್ ಸರ್, ಈಗ ಅಭಿಮಾನಿಗಳೇ ದೇವರು ಅಂತ ರಾಜ್ಕುಮಾರ್ ಹಿಂದೆ ಹೇಳಿದ್ರು ಅಂತ ಹೇಳಿದ್ರು. ಅಭಿಮಾನಿಗಳಿಂದ ಗೆದ್ರಲ್ವಾ? ಇವತ್ತು ಅಷ್ಟು 11 ಜೀವ ಹೋಗಿದೆ. ಒಬ್ರು ಮನೆಗಾದ್ರೂ ವಿರಾಟ್ ಕೊಹ್ಲಿ ಬಂದು ಭೇಟಿ ಕೊಟ್ರಾ? ನನ್ಗಿದಕ್ಕೆ ಉತ್ತರ ಕೊಡಿ. ಹಿಂದೆ Chris Gayle ಆಡಿದಾಗ Chris Gayle ಒಂದು ಬಾಲ್ ಯಾರೋ ಒಬ್ಬಂಗ್ ಬಿತ್ತು ಅಂದಾಗ ಅವ್ರು ಹೋಗ್ಬಿಟ್ಟು ಹಾಸ್ಪಿಟಲ್ ಅಲ್ಲಿ ನೋಡ್ಕೊ ಬಂದಿದ್ರು. ಇವತ್ತು ವಿರಾಟ್ ಕೊಹ್ಲಿ ಬಂದ್ರ? ವಿರಾಟ್ ಕೊಹ್ಲಿ ಹೋಗ್ಬಿಟ್ಟು ಯಾರನ್ನಾದ್ರೂ ನೋಡಕ್ ಬಂದ್ರ?
ಅಲ್ಲಿ ಕಾರಣ
ಹೌದು, ಸ್ಟಾಪೇಜ್ ಆದ್ರೂ ಕೂಡ ಮಾರನೇ ದಿನ ಬೆಳಗ್ಗೆ ಚಾರ್ಟೆಡ್ ಫ್ಲೈಟ್ ಅಲ್ಲಿ
ಸುಶಾಂಕ್ ಅವರೇ, ಸುಶಾಂಕ್ ಅವರೇ, ಸುಶಾಂಕ್ ಅವರೇ, ಆಮೇಲೆ ನೀವೊಂದು ಹೇಳ್ತಾ ಇದ್ದೀರಾ RCB management ಮತ್ತೆ ಸರ್ಕಾರ ತಪ್ಪು ಅಂತ, ಒಪ್ಕೊಳ್ಳೋಣ. ಆದ್ರೆ RCB management ನ ತಡೆಯುವಂತ ಕೆಪಾಸಿಟಿ ಸರ್ಕಾರಕ್ಕಿತ್ತ ಇರ್ಲಿಲ್ವಾ?
100% ಇತ್ತು ಸರ್.
ಮಾಡಿಲ್ಲ ಅದು.
ಅಲ್ಲ, RCB management ತಡೆಯೋ ಶಕ್ತಿ
ಇದಕ್ಕೆ ನೀವೇನ್ ಹೇಳ್ತೀರಾ ತಾಯಪ್ಪ ಅವ್ರೆ?
ಒಂದ್ ನಿಮಿಷ
ಹಂಗಾದ್ರೆ ಅರಮನೆ ಮೈದಾನದಲ್ಲಿ ಕಾರ್ಯಕ್ರಮ
ಈಗ.
ಮಾಡ್ಬೇಕಾಗಿತ್ತು.
ಮಾಡ್ಬೇಕಿತ್ತು, ವಿಧಾನಸೌಧದಲ್ಲಿ ಯಾಕೆ ಮಾಡ್ಬೇಕಿತ್ತು?
ಒಂದ್ ನಿಮಿಷ ಬಸವರಾಜ್ ಪಡುಕೋಟೆ, ಬಸವರಾಜ್ ಕನ್ನಡಕ್ಕೆ ಏನ್ ಕೊಟ್ಟಿದೆ?
ನಮ್ ದೇಶದಲ್ಲಿ ಈಗ ಆಪರೇಷನ್ ಸಿಂಧೂರ್ ಆದಾಗ್ಲೂ ಯಾವ RCB fan
ಒಂದ್ ನಿಮಿಷ, ಒಂದ್ ನಿಮಿಷ.
ಒಂದ್ ನಿಮಿಷ, ಒಂದ್ ನಿಮಿಷ.
ಬರ್ಲಿಲ್ಲ. RCB ಅಲ್ಲಿ ಕನ್ನಡಿಗರಿಲ್ಲ ಅಂತ ನೀವು ಪಾಯಿಂಟ್ ಹೇಳ್ತೀರಲ್ಲ, ಇದಕ್ಕೆ ಕೌಂಟರ್ ಪಾಯಿಂಟ್ ಕೊಡಿ ಹಂಗಂದ್ರೆ.
ಅದು ಫ್ರಾಂಚೈಸಿ, ಅದರಲ್ಲಿ ಕನ್ನಡಿಗರೇ ಆಡ್ಬೇಕನ್ನೋ ರೂಲ್ಸ್ ಇಲ್ಲ. ಅದು ರಣಜಿ ಟೀಮ್ ಅಲ್ಲ.
ಯಾಕಿಲ್ಲ?
ಯಾಕಿಲ್ಲ ಸರ್?
ಅಂತ ಬೇಕಾಗಿಲ್ಲ ನಮ್ಗೆ.
ಸರ್, ಯಾಕೆ
ಕರ್ನಾಟಕ ಮ್ಯಾಚ ಬೇಕಾಗಿಲ್ಲ ನಮ್ಗೆ. ಬೆಂಗಳೂರು ಮ್ಯಾಚ ಬೇಡ ನಮ್ಗೆ.
ಓಕೆ,
ಕನ್ನಡದವ್ರು ಬೇಕು ನಮ್ಗೆ.
ನಮ್ ಕನ್ನಡದವ್ರು ಆಡ್ಬೇಕು, ನಮ್ಗೆ KL Rahul ಅಂತ
ಕನ್ನಡದವ್ರ ಮ್ಯಾಚ್ ಅದು.
ಕನ್ನಡಿಗರು ಇದಾರಲ್ಲ
ಪ್ಲೇಯರ್ಸ್ ಆಡ್ಬೇಕು
ಬೆಂಗಳೂರು ಅಂದ್ರೆ ಏನು?
ಆಟಗಾರರ ಮೇಲೆ.
ಬೇರೆಯವ್ರು.
ಸರ್.
ನಾಡ ಪ್ರಭು,
ಇವತ್ ನಾನೊಂದು ಮಾತಾಡ್ತೀನಿ, KL Rahul
ಈಗ ಏನ್ ಹೇಳ್ತೀರಾ? ಈ ಪಾಯಿಂಟ್ ಏನ್ ಹೇಳ್ತೀರಾ? ಏನ್ ಹೇಳ್ತೀರಾ?
ನಾಡ ಪ್ರಭು ಕೆಂಪೇಗೌಡರು.
ಇಲ್ಲ ಅಂದ್ರಲ್ಲ, Devdutt Padikkal,
ಅಲ್ಲ, KL Rahul RCB ಅಲ್ಲಿ ಇದ್ರೆ ಅವ್ನ್ ಬರ್ತಿದ್ದ ನೋಡಕ್ಕೆ.
ದೇವದತ್ ಪಡಿಕಲ್ ಕನ್ನಡಿಗ.
ಎಸ್ ಎಸ್,
ದೇವದತ್ ಪಡಿಕಲ್, ಮಯಾಂಕ್ ಅಗರ್ವಾಲ್ ಅವರೆಲ್ಲ ಯಾರು ಸರ್?
ದೇವದತ್
ಬರೀ
Sir, what is the ratio?
Padikkal, Mayank Agarwal ಕನ್ನಡಿಗರು.
What is the ratio sir?
ಏನ್ ಸರ್, ಅವರಿಬ್ರು ಅವ್ರ ಕನ್ನಡದವರಲ್ಲ ಸರ್? ಅವರು ತಮಿಳ್ನಾಡಿಂದ ಬಂದಿದ್ದಾರೆ ಇಲ್ಲಿಗೆ ಆಡಕ್ಕೆ.
Ratio ಏನ್ ಸರ್?
ಒಂದ್ ನಿಮಿಷ.